23-24ರ ವಾರ್ಷಿಕ ಮಹಾಸಭೆ ನಾಳೆ ನಡೀತಾ ಇದೆ. ಸುಮಾರು ಕಳೆದ ವರ್ಷ ನಾವು 1,04,250 ರೈತರನ್ನು ಬೆಳೆ ಸಾಲದ ವ್ಯಾಪ್ತಿಗೆ ತಂದಿದ್ವಿ. ನಾವು ಸುಮಾರು 1,000 ಕೋಟಿಗಿಂತ ಹೆಚ್ಚು ಬಡ್ಡಿ ರಹಿತ ಸಾಲವನ್ನು ಕೊಡೋದ್ರ ಮೂಲಕ ಕರ್ನಾಟಕ ಸರ್ಕಾರದ ಈ ಒಂದು ರೈತ ಪರವಾದಂಥ ಮಹತ್ವಾಕಾಂಕ್ಷೆ ಯೋಜನೆ ಈ ವರ್ಷ ಅದನ್ನು 1,20,000 ರೈತರಿಗೆ ಮುಟ್ಟಿಸಬೇಕು 23, 24, 25ರ ಹಂಗಾಮಿನಲ್ಲಿ ಅನ್ನುವಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ವಿ ನಾವು. ಸುಮಾರು 200 ಕೋಟಿ, ಕಳೆದ ವರ್ಷಕ್ಕಿಂತ 200 ಕೋಟಿಯಷ್ಟು ಹೆಚ್ಚು ಈ ಬಡ್ಡಿ ರಹಿತ ಬೆಳೆ ಸಾಲವನ್ನು KCC ಕಾರ್ಯಕ್ರಮದ ಮೂಲಕ ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ನಮ್ಮ ಆಡಳಿತ ಮಂಡಳಿ ಮಾಡಿದೆ. ಹಾಗೆ ನಿಮಗೆ ಗೊತ್ತಿದ್ದ ಹಾಗೆ ಭಾಳ ದೊಡ್ಡ ಹೆಸರು ನಮ್ಮದು ಸ್ವಸಹಾಯ ಗುಂಪುಗಳನ್ನು ನಾವು ಸುಮಾರು 2000ನೇ ಇಸ್ವಿಯಿಂದ ಪ್ರಾರಂಭ ಮಾಡಿದ್ವಿ ನಾವು. ಅವರ ಮಾರ್ಕೆಟಿಂಗಿಗಾಗಿ ಕೂಡ ನಾವು ಕೊಡಚಾದ್ರಿ ಉತ್ಸವವನ್ನು ಕೂಡ ನಾವು ಮಾಡಿದ್ವಿ ನಾವು. ಈ ವರ್ಷ ಸುಮಾರು 2,500 ಹೊಸ ಸ್ವಸಹಾಯ ಗುಂಪುಗಳಿಗೆ ನಾವು 100 ಕೋಟಿಯಷ್ಟು ಆರ್ಥಿಕ ನೆರವು ಕೊಡಬೇಕು ಅನ್ನುವಂಥ ತೀರ್ಮಾನವನ್ನು ಕೂಡ ಮಾಡಿದ್ವಿ ನಾವು. ಹಾಗೆ ಮೊದಲನೇ ಬಾರಿಗೆ ಜಿಲ್ಲೆಯಲ್ಲಿ ಸಂಚಾರಿ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ ನಾವು. ಯಾವ ಹಳ್ಳಿಗಳಲ್ಲಿ ಬ್ಯಾಂಕಿನ ಶಾಖೆಗಳ ಸೌಲಭ್ಯ ಹತ್ತಿರ ಇಲ್ಲ ಅಥವಾ ಅಲ್ಲಿಲ್ಲ, ಅಲ್ಲಿಗೆ ಸಂಚಾರಿ ಬ್ಯಾಂಕಿಂಗ್ ಸಮಗ್ರವಾದಂಥ ಒಂದು ಶಾಖೆಯಲ್ಲಿ ಏನೇನು ಇರ್ತದೆ ಅಷ್ಟು ವ್ಯವಸ್ಥೆ ಉಳ್ಳಂಥ ಸಂಚಾರಿ ಬ್ಯಾಂಕ್ ವ್ಯವಸ್ಥೆಯನ್ನು ಈಗಾಗಲೇ ಕೆಲವು ದಿನಗಳಿಂದ ಪ್ರಾರಂಭ ಮಾಡಿದ್ವಿ ನಾವು ಪ್ರಾಯೋಗಿಕವಾಗಿ. ಎಲ್ಲದು ATM ಇರುತ್ತೆ, ಅದರಲ್ಲಿ ಬ್ಯಾಂಕಿನ ಎಲ್ಲ ವ್ಯವಹಾರ ನೀವು ಡಿಪಾಸಿಟ್ ಮಾಡ್ಬೋದು, ಸಾಲ ಪಡಿಬೋದು. ಹೀಗೆ ಯಾಕೆ ಅಂತ ಹೇಳಿದ್ರೆ ನಮ್ಮ ಒಂದು ಬ್ರಾಂಚಲ್ಲಿ ಅಕೌಂಟ್ ಇದ್ಬಿಟ್ರೆ ನಮ್ಮ ಅಷ್ಟು ಬ್ರಾಂಚ್ಗಳಲ್ಲಿ ಇಡೀ ಜಿಲ್ಲೆಯಲ್ಲಿ ಕೂಡ ವ್ಯವಹಾರವನ್ನು ಎಲ್ಲಿ ಬೇಕಾದರೂ ಮಾಡ್ಬೋದು. ಆ ಥರದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ ನಾವು. ಅದರ ಈಗ ಪ್ರಾಯೋಗಿಕವಾಗಿ ಇಡೀ ಜಿಲ್ಲೆಯಲ್ಲಿ ಅದು ಓಡಾಡ್ತಾ ಇದೆ. ಮುಂದೆ ಅನುಕೂಲ ಆದರೆ ನಮಗೆ, ಯಾಕೆಂದರೆ ನಾವು ಅದರ ಮುಖ್ಯ ಉದ್ದೇಶ ಭಾಳ ಕಡೆ ನಮ್ಮ ರಿಮೋಟ್ ಏರಿಯಾದಲ್ಲಿ ಮಲೆನಾಡು ಭಾಗದಲ್ಲೆಲ್ಲ 5-6 ಕಿಲೋಮೀಟ್ರ್ 10 ಕಿಲೋಮೀಟ್ರ್ ಒಂದು ಬ್ಯಾಂಕಿಗೆ ಶಾಖೆಗೆ ಹೋಗಬೇಕಾಗ್ತದೆ. ಅದನ್ನು ತಪ್ಪಿಸೋ ದೃಷ್ಟಿಯಿಂದ ವಿಶೇಷವಾಗಿ ಹಾಲು ಉತ್ಪಾದಕರಿಗೆ, ಹಾಲು ಉತ್ಪಾದಕ ರೈತರುಗಳೇನಿದ್ದಾರೆ ಅಥವಾ ಹಾಲು ಉತ್ಪಾದಕರೇನಿದ್ದಾರೆ ಅವರುಗಳಿಗೆ ಮನೆ ಬಾಗಿಲಿಗೆ ಈ ಒಂದು ಸೌಲಭ್ಯ ಸಿಕ್ಕಲಿ ಅನ್ನುವಂಥ ಒಂದು ಉದ್ದೇಶ.
ಇದು ಚೆನ್ನಾಗಿ ನಡೆದರೆ ಇನ್ನೊಂದು ಕೂಡ RBI ಮತ್ತು ನಬಾರ್ಡು ಅನುಮತಿಯೊಂದಿಗೆ ಅಥವಾ ಅವರ ಸಹಕಾರದೊಂದಿಗೆ ಇನ್ನೊಂದು ಸಂಚಾರಿ ಬ್ಯಾಂಕನ್ನು ಕೂಡ ಮಾಡಬೇಕು. ಎರಡು ಸಬ್ ಡಿವಿಷನ್, ಒಂದು ಶಿವಮೊಗ್ಗ ಸಬ್ ಡಿವಿಷನ್, ಇನ್ನೊಂದು ಸಾಗರ ಸಬ್ ಡಿವಿಷನ್, ಎರಡು ಒಂದೊಂದು ಸಬ್ ಡಿವಿಷನ್ ಬೇರೆ ಬೇರೆ ಮಾಡಬೇಕು ಅನ್ನುವಂಥ ಉದ್ದೇಶ ಕೂಡ ಇದೆ. ಹಾಲು ಉತ್ಪಾದಕರಿಗೆ, ಸ್ವಸಹಾಯ ಗುಂಪಿನವರಿಗೆ ಮತ್ತು ರೈತರು ಯಾರ್ಯಾರು KCC card, ATM ಪಡೆದರೆ ನಾವೆಲ್ಲ ರೈತರಿಗೂ ಎಲ್ಲ ಸದಸ್ಯರಿಗೂ ATM ಕಾರ್ಡನ್ನು ನಾವು ರುಪೇ ಕಾರ್ಡನ್ನು ಬಿಡುಗಡೆ ಮಾಡಿದ್ವಿ ನಾವು, ಈಗಾಗಲೇ ಅವ್ರಿಗೆ ಕೊಟ್ಟಿದ್ವಿ ನಾವು. ಅದರಿಂದ ಅದ್ರ ಉಪಯೋಗ ಆಗಲಿ, ಅದರಲ್ಲಿ ATM ವ್ಯವಸ್ಥೆ ಕೂಡ ಇರ್ತದೆ ಆಗಲಿ ಅನ್ನುವಂಥ ಉದ್ದೇಶವನ್ನು. ಇನ್ನೊಂದು, ಈ ವರ್ಷ ಹೆಚ್ಚು ಕಡಿಮೆ ನಮ್ಮದು ಗ್ರಾಸ್ ಪ್ರಾಫಿಟ್ಟು 18 ಕೋಟಿ ದಾಟಿದೆ. ನೆಟ್ ಪ್ರಾಫಿಟ್ಟು ನಮ್ಮದು 10-10.5 ಕೋಟಿ ನೆಟ್ ಪ್ರಾಫಿಟ್ಟು ಇದೆ ನಮ್ಮದು. ಆ ಕಾರಣಕ್ಕಾಗಿ 11 ಕೋಟಿ ಹತ್ರ ನೆಟ್ ಪ್ರಾಫಿಟ್ ಇದೆ. ಬರುವ ವರ್ಷ 50 ಕೋಟಿ ನಾವು ಗ್ರಾಸ್ ಪ್ರಾಫಿಟ್ ಮುಟ್ಬೋದು ಅನ್ನುವಂಥ ಒಂದು ಮುನ್ಸೂಚನೆ ಇದೆ. ಈಗಾಗಲೇ ಆ ಥರದಲ್ಲಿ ನಾವು ಕಾರ್ಯಪ್ರವೃತ್ತರಾಗಿದ್ದೀವಿ. ನಾವು ಭಾಳ ಆಶ್ಚರ್ಯ ಪಡಬೇಕಾದ್ರೆ ಇಡೀ ರಾಜ್ಯದಲ್ಲಿ ನಮ್ಮ ಬ್ಯಾಂಕು 1%ಕ್ಕಿಂತ ಕಡಿಮೆ NPA ಇರುವಂಥದ್ದು, ಬಹಳ ಕಡಿಮೆ, 0.5% ಆಚೆ ಈಚೆ NPA ಇದೆ. ನಾವು ಸಂಪೂರ್ಣವಾಗಿ NPAಯನ್ನು ಕಳೆದ ವರ್ಷದಲ್ಲಿ ನಾವು ಹತೋಟಿಗೆ ಇಟ್ಕೊಂಡಿದ್ವಿ. ನಾವು ಒಂದು ಕಾಲದಲ್ಲಿ 10-12% ಇತ್ತು, ಅದು 1% ಬಿಲೋ 1%ನ್ನು ನಾವು ಇವತ್ತು ತಂದು ಮುಟ್ಟಿಸಿದ್ದಾರೆ. ಅದಕ್ಕೆ ಎಲ್ಲ ಸದಸ್ಯರಿಗೆ, ಸಾಲ ಪಡೆದಂಥವರಿಗೆ, ಬ್ಯಾಂಕಿನ ಸಿಬ್ಬಂದಿಗಳಿಗೆ ನಾವು ವಿಶೇಷವಾಗಿ ಕೃತಜ್ಞತೆಗಳನ್ನು ಹೇಳ್ತೀವಿ. ನಾವು ಸುಮಾರು 2350 ಕೋಟಿ ನಮ್ಮದು ವರ್ಕಿಂಗ್ ಕ್ಯಾಪಿಟಲ್ ಇದೆ. ಆಶ್ಚರ್ಯ ಆಗ್ಬೋದು ನಿಮಗೆ, ಸುಮಾರು 98, 99ರಷ್ಟೊತ್ತಿಗೆ 100 ಕೋಟಿ ಇದ್ದಿದ್ದ ನಾವು 100 ಕೋಟಿ ಮುಟ್ಟೋದು ಕಷ್ಟ ಆಯ್ತು ನಮಗೆ ಆವಾಗ. ನಮಗೆ ಆವಾಗ ಒಂದು ಆಸೆ ಇತ್ತು, 100 ಕೋಟಿ ಆದರೆ ಅವಾಗ ರಿಸರ್ವ್ ಬ್ಯಾಂಕಿನ ಒಂದು ಪಾಲಿಸಿ ಇತ್ತು, 100 ಕೋಟಿ ಆದರೆ ಶೆಡ್ಯೂಲ್ ಬ್ಯಾಂಕ್ ಆಗ್ತೀರಿ ನೀವು ಅಂತ. ಇವತ್ತು ನಾವು 2,500 ಕೋಟಿ ಹತ್ತತ್ರ ನಾವು ವರ್ಕಿಂಗ್ ಕ್ಯಾಪಿಟಲ್ನ ಹೊಂದಿದ್ವಿ. ನಾವು ಸುಮಾರು 1463 ಕೋಟಿಯಷ್ಟು ನಮ್ಮದು ಡಿಪಾಸಿಟ್ ಇದೆ. ಈಗ 19 ಹೊಸ ಬ್ರಾಂಚಿಗೆ ಅನುಮತಿ ಕೇಳಿದ್ವಿ ನಾವು, ಸುಮಾರು 22 ಬ್ರಾಂಚಿಗೆ ಕೇಳಿದ್ವಿ ನಾವು. ಇಡೀ ಜಿಲ್ಲೆಯಾದ್ಯಂತ ಎಲ್ಲೂ ಕೂಡ ರೈತರು 1, 2, 3 ಕಿಲೋಮೀಟರ್ ದೂರಕ್ಕೆ ಹೋಗಬಾರ್ದು ಅಂಥೇಳಿ 22 ಬ್ರಾಂಚಿಗೆ ಕೇಳಿದ್ರೆ ಈಗ 3 ಬ್ರಾಂಚಿಗೆ ರಿಸರ್ವ್ ಬ್ಯಾಂಕ್ನವರು ಅನುಮತಿ ಕೊಟ್ಟಿದ್ದಾರೆ. 3 ಬ್ರಾಂಚ್ಗಳಿಗೆ, ಒಂದು ಭದ್ರಾವತಿ ತಾಲೂಕಿನ ಕಲ್ಲಿಹಾಳು, ಶಿಕಾರಿಪುರ ತಾಲೂಕಿನ ಸುಣ್ಣದ ಕೊಪ್ಪ, ಹಾಗೆ ಸೊರಬ ತಾಲೂಕಿನ ಜಡೆ, ಒಟ್ಟು 3 ಬ್ರಾಂಚಿಗೆ ಕಳೆದ ತಿಂಗಳು ಅನುಮತಿ ಬಂದಿದೆ. ಅದನ್ನು ದಸರಾ ಒಳಗಡೆ 3 ಬ್ರಾಂಚ್ಗಳನ್ನು ನಾವು ಉದ್ಘಾಟನೆ ಮಾಡ್ತೀವಿ ನಾವು. ಇನ್ನು 19 ಬ್ರಾಂಚ್ಗಳನ್ನು ಹಂತ ಹಂತವಾಗಿ ಕೊಡ್ತೀವಿ ಅಂಥೇಳಿ RBIನವರು ಈಗಾಗಲೇ ತಿಳಿಸಿದ್ದಾರೆ. ಅದರಿಂದ ಜಿಲ್ಲೆಯ ಎಲ್ಲ ಭಾಗಕ್ಕೂ ಕೂಡ ಈ ಸರ್ಕಾರದ ಬಡ್ಡಿ ರಹಿತ ಯೋಜನೆ ಆಗ್ಬೋದು ಅಥವಾ ಬೇರೆ ಬೇರೆ ಸ್ವಸಹಾಯ ಗುಂಪುಗಳ ಯೋಜನೆ ಆಗ್ಬೋದು, ಹಾಲು ಉತ್ಪಾದಕರಿಗೆ ಸೇವೆ ಕೊಡುವಂಥದ್ದಾಗ್ಬೋದು, ಇವೆಲ್ಲವನ್ನೂ ಕೂಡ ಪ್ರತಿ ಹಳ್ಳಿಯಲ್ಲಿ ದೊರಕೋ ಹಾಗೆ ಮಾಡುವಂಥದ್ದು ನಮ್ಮ ಉದ್ದೇಶ. ಬ್ರಾಂಚಿನ ಜೊತೆಗೆ ಏನು ನಮ್ಮ ಎರಡು, ಈಗ ಒಂದು ಸಂಚಾರಿ ಬ್ಯಾಂಕಿಂಗ್ ವ್ಯವಸ್ಥೆ ಪ್ರಾರಂಭ ಮಾಡಿದ್ವಿ, ಇನ್ನೊಂದನ್ನು ಪ್ರಾರಂಭ ಮಾಡೋದ್ರ ಮೂಲಕ ಸಂಪೂರ್ಣವಾದ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಜನರಿಗೆ ಮುಟ್ಟಿಸುವಂಥದ್ದು ನಮ್ಮ ಕರ್ತವ್ಯ, ನಮ್ಮ ಕೆಲಸ, ಜವಾಬ್ದಾರಿ ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ನಾವು ನಿಮಗೆ ಆಶ್ಚರ್ಯ ಆಗ್ಬೋದು, ಕಳೆದ ತಿಂಗಳು ರಾಜ್ಯ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸೂಚನೆ ಆದೇಶವನ್ನು ಕೊಟ್ಟಿದ್ದರು. SBI ಮತ್ತು ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ ವ್ಯವಹಾರಗಳನ್ನು ನಿಲ್ಲಿಸಬೇಕು ಎಲ್ಲ ಸರ್ಕಾರದಲ್ಲಿ ಬರುವಂಥ ಅಧೀನ ಸಂಸ್ಥೆಗಳು, ನಿಗಮಗಳು ಅಂತೇಳಿ. ಏಕೆಂದರೆ ಸರ್ಕಾರ ಇಟ್ಟಂಥ ದುಡ್ಡೇ SBIಯಲ್ಲಿ ಇರಲಿಲ್ಲ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಮತ್ತು ಅದನ್ನು ಅವ್ರು ಹೋಗಿ ರಿಕ್ವೆಸ್ಟ್ ಮಾಡಿದ್ರಿಂದ ಅದನ್ನು ಒಂದು 15 ದಿವಸ ಸರ್ಕಾರ ಅವರಿಗೆ ಸ್ಟೇಯನ್ನು ಕೊಟ್ಟಿದೆ. ಭಾಳ ಜನ ಆಶ್ಚರ್ಯ ಪಡ್ತಾರೆ, ನಾನು ಹೆಸರು ಹೇಳೋಕೆ ಹೋಗಲ್ಲ, ಅದು ಹೆಮ್ಮೆ ಅಂತಲೂ ಅಲ್ಲ ನಮ್ಮದು. ಭಾಳ ದಿವಸ ಒಬ್ಬರು ಇಬ್ಬರು ಕಮರ್ಷಿಯಲ್ ಬ್ಯಾಂಕ್ನವ್ರು ನಮ್ಮ ಹತ್ರ ಡಿಪಾಸಿಟಿಗೆ ಬರ್ತಾರೆ ಅನ್ನುವಂಥದ್ದು ಸಹಕಾರಿ ವ್ಯವಸ್ಥೆಯ ಜನಪರವಾದಂಥ ಧೋರಣೆ ಇವತ್ತು ಅಷ್ಟು ಅದ್ಭುತವಾಗಿದೆ. ದೊಡ್ಡ ದೊಡ್ಡ ಬ್ಯಾಂಕ್ಗಳು, ನ್ಯಾಷನಲೈಸ್ಡ್ ಬ್ಯಾಂಕ್ಗಳು ಕೂಡ ಬರ್ತಾರೆ ಅನ್ನುವಂಥದ್ದು. ಆ ಕಾರಣಕ್ಕಾಗಿ ಇದನ್ನು ಉಳಿಸ್ಕೊಂಡು ಹೋಗಬೇಕು ಮತ್ತು ಇನ್ನೂ ಹೆಚ್ಚು ಅನುಕೂಲತೆಗಳನ್ನು ನಾವು ಜನರಿಗೆ ಮಾಡಿಕೊಡ್ಬೇಕು ಅನ್ನುವಂಥ ಉದ್ದೇಶದಿಂದ ಹೊಸ ಸಹಕಾರಿ ಸಂಘಗಳನ್ನು ಕೂಡ ನಾವು ಸ್ಥಾಪನೆ ಮಾಡಿದ್ದೀವಿ. 160, 65 ಇದ್ದಿದ್ದು 174ಕ್ಕೆ ಕೊಟ್ಟಿದ್ದೀವಿ ನಾವು. ಅದರಿಂದ ಇನ್ನೂ ಹೆಚ್ಚು ಹೆಚ್ಚು ಸಹಕಾರಿ ವ್ಯವಸ್ಥೆಗಳಿಗೆ ಜನರನ್ನು ಒಳಪಡಿಸುವಂಥ, ಯಾಕಂದರೆ ಈಗಾಗಲೇ 6 ಕೋಟಿಯಷ್ಟು ಸದಸ್ಯರು ನಮ್ಮ ಸಹಕಾರಿ ವ್ಯವಸ್ಥೆಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದ್ದಾರೆ. ಸುಮಾರು 6 ಕೋಟಿ ಸದಸ್ಯರು ವಿವಿಧ ಸಹಕಾರಿ, ನಮ್ಮದು ಬರೀ DC bank ಅಂದರೆ ನಮ್ಮ DC bank ಹತ್ತತ್ರ 2.5 ಕೋಟಿ ಇದ್ದಾರೆ ನಮ್ಮ ಹತ್ರ ವ್ಯವಹಾರ ಮಾಡುವಂಥ, 2.5 ಲಕ್ಷ ಇದ್ದಾರೆ. ಹಾಗೆ ಇಡೀ ಸಹಕಾರಿ ವ್ಯವಸ್ಥೆಯಲ್ಲಿ 6 ಲಕ್ಷ, 6 ಕೋಟಿಯಲ್ಲಿ 6 ಲಕ್ಷ ಸದಸ್ಯತ್ವ ಇದೆ ನಮ್ಮ ಜಿಲ್ಲೆಯಲ್ಲಿ. ಅಂದರೆ ನಾವೀಗ 1,04,250 ರೈತ ಸದಸ್ಯರು ನಮ್ಮ ಹತ್ರ ಸಾಲ ಪಡೆದಿದ್ದಾರೆ. ಈ ವರ್ಷ 1,20,000 ಜನನ ನಾವು ಮುಟ್ತೀವಿ ಅಂತ ಹೇಳಿದರೆ ನಿಮ್ಗೆ ಅರ್ಥ ಆಗಬೇಕು, ನಾವೆಲ್ಲರಿಗೂ ಅವ್ರು ಕೇಳಿದಷ್ಟು ಸಾಲ ಕೊಡೋದಕ್ಕೆ ಆಗಿದೆ ಅಂತ ಅಲ್ಲ ನಾನು ಹೇಳುವಂಥದ್ದು. ಏನು 1,60,000 ಜನ ಇರ್ಬೋದು ನಮ್ಮಲ್ಲಿ ರೈತರುಗಳು, ಪಾಣಿ ಇರೋವಂಥವ್ರು. ಅದು 5 ಗುಂಟೆ ಇರ್ಬೋದು, 10 ಗುಂಟೆ ಇರ್ಬೋದು, ಅಥವಾ ದೊಡ್ಡ ಹಿಡುವಳಿದಾರರು ಇರ್ಬೋದು. ಅದರಲ್ಲಿ 1,20,000 ಮುಟ್ತೀವಿ ಅಂದರೆ ನಾವು ಎಷ್ಟು ಜನ ರೈತರ ಹತ್ರ ಹೋಗಿದ್ದೀವಿ ಅನ್ನೋದು ನಿಮಗೆ ಅರಿವಾಗ್ತದೆ ಅಂತ ನನ್ನ ಭಾವನೆಗಳು. ಅದರಿಂದ ಎಲ್ಲರಿಗೂ ಕೂಡ ಸರ್ಕಾರದ ಯೋಜನೆ ಸಿಕ್ಕಬೇಕು. ಸಿಕ್ಕಬೇಕು ಅಂದರೆ ಹಣಕಾಸಿನ ಸೌಲಭ್ಯ ಬೇಕು. ನಾನು ನಿಮಗೆ ಹೇಳಿದೆ, ಕೇವಲ ನಾನು ಮೊದಲು ಅಧ್ಯಕ್ಷ ಆದಾಗ 20 ಕೋಟಿ ಇದ್ದಂಥ, 21 ಕೋಟಿ ಇದ್ದಂಥ ವ್ಯವಹಾರ ಇವತ್ತು 5-6 ಸಾವಿರ ಕೋಟಿ ಮುಟ್ಟಿದ್ದೀವಿ ಅಂದರೆ ನಿರಂತರವಾಗಿ ನಾವು ಪ್ರಗತಿಯನ್ನು ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಆ ಕಾರಣಕ್ಕಾಗಿ ಇನ್ನೂ ಉಳಿದಂಥ ರೈತರಿಗೂ ಕೂಡ ಈ ಸರ್ಕಾರದ ಪ್ರಯೋಜನ ಸಿಕ್ಕಬೇಕು. ದುರಂತ ಭಾಳ ನೋವಿಂದ ಹೇಳುವಂಥದ್ದು, ನಬಾರ್ಡು 2010-11ರಷ್ಟೊತ್ತಿಗೆ ನಾವು ಕೊಡುವ ಒಟ್ಟಾರೆ ಸಾಲದಲ್ಲಿ 70% ಪುನರ್ಧನವನ್ನು ರಿಫೈನಾನ್ಸ್ ಕೊಡ್ತಾ ಇದ್ದಂಥ ನಬಾರ್ಡು, ಆಮೇಲೆ ಏಪ್ರಿಲ್ ತಿಂಗಳಲ್ಲಿ ಪುನರ್ಧನವನ್ನು ನಿಗದಿ ಮಾಡ್ತಾ ಇದ್ದಂಥ ನಬಾರ್ಡು ಕ್ರಮೇಣವಾಗಿ 60, 50, 40ಕ್ಕೆ ಬಂದು ಕಳೆದ ವರ್ಷ ಡಿಸೆಂಬರಿಗೆ ಸಾಲ ಕೊಡ್ತಾರೆ ಅವರು. ಡಿಸೆಂಬರಿಗೆ ಪುನರ್ಧನವನ್ನು ಬಿಡುಗಡೆ ಮಾಡ್ತಾರೆ. ನಾವು ಸಾಲ ಮಾರ್ಚಿಗೆ ವಾಪಸ್ ಕಟ್ಟಬೇಕು. ಅಂದರೆ ಒಂದು ವರ್ಷ ಕೊಡಬೇಕಾದಂಥ ಹಣಕಾಸಿನ ಪುನರ್ಧನ, ರೈತರಿಗೆ ಕೊಡಬೇಕಂತ ಪುನರ್ಧನ ಡಿಸೆಂಬರಿಗೆ ಬಂದರೆ 3 ತಿಂಗಳು ಅವಧಿ ಸಿಗುತ್ತೆ ನಮಗೆ. 1070 ಕೋಟಿ, ನಾವು 1000 ಕೋಟಿ ಮೀರಿದ್ವಿ ನಾವು. ನಮಗೆ ಡಿಸೆಂಬರಿಗೆ ರಿಫೈನಾನ್ಸ್ ಕೊಡ್ತಾರೆ, 285 ಕೋಟಿ ರಿಫೈನಾನ್ಸ್ ಕೊಡ್ತಾರೆ, ಹತ್ತತ್ರ 28%. ಅದರಿಂದ ನಬಾರ್ಡ್ನ ಈ ರೈತ ವಿರೋಧಿ ಧೋರಣೆಯನ್ನು ನಾವೆಲ್ಲ ಖಂಡಿಸ್ತೀವಿ ನಾವು, ಅದರಲ್ಲೇನು ಯಾವುದೇ ಅನುಮಾನಗಳಿಲ್ಲ. ಯಾಕೆಂದರೆ ನಮ್ಮದೇ ದುಡ್ಡು ಪೂರ್ತಿ ಹಾಕಿದ್ರೆ ನಬಾರ್ಡು ಕೃಷಿ ಮತ್ತು ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಂತ ಯಾಕೆ ಇಟ್ಕೊಬೇಕು ಅವರು? ಕೃಷಿಗೆ ಆದ್ಯತೆ, ಕೃಷಿಗೆ ರಿಫೈನಾನ್ಸ್ ಕೊಡಬೇಕು ಅನ್ನುವಂಥ ಮೂಲ ಉದ್ದೇಶ ಏನಿತ್ತು? ಈಗ ನಮಗೆ ಸಾಲ ಕೊಡ್ತಾರೆ ಅವ್ರು, ಎಷ್ಟು 1000 ಕೋಟಿ ಕೇಳಿದ್ರು ಕೊಡ್ತಾರೆ. ಎಷ್ಟಕ್ಕೆ ಅಂದರೆ 8.5%ಗೆ. 8.5%ಗೆ ಸಾಲ ತಗೊಂಡು ನಾವು, ರಾಜ್ಯ ಸರ್ಕಾರ ನಮಗೆ 6% ಸಬ್ಸಿಡಿ ಕೊಡುತ್ತೆ 0%ಗೆ. DCC bank 2% 175 ಸಹಕಾರ ಸಂಘಗಳಿಗೆ ಕಮಿಷನ್ ಕೊಡ್ತೀವಿ ನಾವು, 4% ಉಳೀತದೆ. ದುರದೃಷ್ಟ ಕೇಂದ್ರ ಸರ್ಕಾರ ಕಳೆದ ವರ್ಷದವರೆಗೆ 2.5% ಸಬ್ಸಿಡಿ ಕೊಡ್ತಾಯಿದ್ರು ಅವರು. ಕಳೆದ ವರ್ಷ 1.5%ಗೆ ಇಳಿಸಿದ್ದಾರೆ ಅವರು. 4 ಪ್ಲಸ್ ಇದು 1.5, 5.5%. ನಮಗೆ ಸಾಲ ಸಿಕ್ಕೋದು 8.5%ಗೆ. ಹೇಗೆ ಇಷ್ಟೆಲ್ಲ ಇಟ್ಕೊಂಡು ಕೂಡ ಲಾಭ ಮಾಡೋಕ್ಕಾಗ್ತದೆ ನಾವು? ಇದು ಕೃಷಿ ವಿರೋಧಿ ಧೋರಣೆಯನ್ನು ರಿಸರ್ವ್ ಬ್ಯಾಂಕ್ ಆಗಲಿ ನಬಾರ್ಡ್ ಆಗಲಿ ಕೈ ಬಿಡಬೇಕಿತ್ತು. ನಾವು ಇದನ್ನು ನಿರಂತರವಾಗಿ 12-13ನೇ ಇಸ್ವಿಯಿಂದನೂ 2012-13ನೇ ಇಸ್ವಿಯಿಂದನೂ ವಿರೋಧ ಮಾಡ್ತಾ ಇದ್ದೀವಿ, ಮನವಿ ಮಾಡ್ತಾ ಇದ್ದೀವಿ. ಇದು ಬಿಡದೆ ಹೋದರೆ 70-80% ನಿಮಗೊಂದು ನೆನಪಿರ್ಬೋದು, 2010-11 ಭಾಳ ದೊಡ್ಡ ನೆರೆ ನಮ್ಮ ರಾಜ್ಯದಲ್ಲಿ ಬಂತು. ಭಾಳ ದೊಡ್ಡ ನೆರೆ, ಇಡೀ ಉತ್ತರ ಕರ್ನಾಟಕ ಸಂಪೂರ್ಣವಾಗಿ ನೀರಲ್ಲಿ ಮುಳುಗಡೆ ಆಯಿತು. ಆ ವರ್ಷ ನಬಾರ್ಡು, ಅವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದರು, 100ಕ್ಕೆ 100 ರಿಫೈನಾನ್ಸ್ ಕೊಟ್ಟಿದ್ದರು. ಈಗ ಯಾಕೆ ಈ ಧೋರಣೆ ಅಂತೇಳಿ ನಾವು ಆಲೋಚನೆ ಮಾಡುವಂಥದ್ದು ಆಗಬಾರ್ದು. ನಬಾರ್ಡಿಗೆ ನಾನು ಮತ್ತೆ ಒತ್ತಾಯ ಹಾಕುವಂಥದ್ದು, ನೀವು ಹಳೇ ಸಿಸ್ಟಮ್ಮು ಕೊಡದೇ ಹೋದರೆ ರೈತರು ಮತ್ತೊಮ್ಮೆ ಖಾಸಗಿ ಲೇವಾದೇವಿಗಾರರ ಅಥವಾ ಮಂಡಿ ವರ್ತಕರ ಕಪ್ಪಿ ಮುಷ್ಟಿಗೆ 2-3%, 5% ಬಡ್ಡಿಗೆ ಹೋಗುವಂಥದ್ದನ್ನು ಆಗಬಾರ್ದು. ಇವತ್ತು ರೈತರು ಹೇಗೆ ರಾಜ್ಯ ಸರ್ಕಾರದ ಬಡ್ಡಿ ರಹಿತ ಯೋಜನೆ 3% ಮಧ್ಯಮಾವಧಿ ಅಭಿವೃದ್ಧಿ ಯೋಜನೆಗಳನ್ನು ಪಡ್ಕೊಂಡು ಇವತ್ತು ಹೆಚ್ಚು ಕಡಿಮೆ ನೂರಾರು ಖಾಸಗಿ ಲೇವಾದೇವಿಗಾರರು ಇವತ್ತು ಬಾಗಿಲು ಮುಚ್ಚಿದ್ದಾರೆ, ಖಾಸಗಿ ಫೈನಾನ್ಸ್ಗಳು ಬಾಗಿಲು ಮುಚ್ಚಿದ್ದಾವೆ. ದುರದೃಷ್ಟ ಈ ಧೋರಣೆಯಿಂದಾಗಿ ಆಂಧ್ರ ಪ್ರದೇಶ, ತಮಿಳುನಾಡಿನ ಈ ಸಣ್ಣ ಸಣ್ಣ ಫೈನಾನ್ಸ್ನವರು ಹಳ್ಳಿಗಳಿಗೆ ಬಂದು ಅಲ್ಲಲ್ಲಿ ಲೈಟ್ ಕಂಬದ ಮೇಲೆ ಅವರು ಅಡ್ವರ್ಟೈಸ್ ಹಚ್ಚಿ ನಿಮ್ಗೆ ಇಲ್ಲೇ ಸ್ಥಳದಲ್ಲಿ ಸಾಲ ಮಂಜೂರು ಮಾಡ್ತೀವಿ 18%, 20% ಹಿಂಗೆ ಆಗ್ಬಿಟ್ರೆ ಇದು ಗ್ರಾಮೀಣ ಭಾರತದ ಚಿತ್ರಣ ಹೆಂಗಿತ್ತು 2010-11ರ ಹಿಂದೆ ಅಥವಾ ಈಗ ಹೆಂಗಿದೆ ಅನ್ನೋದ್ರ ಬಗ್ಗೆ ಒಂದು ನಿಮ್ಮ ಸೂಕ್ಷ್ಮ ಪರಿಚಯವನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೊಂಡಿದ್ದು.